ಕರ್ನಾಟಕ ಲಾ ಸೊಸೈಟಿಯಲ್ಲಿ ಎಂಕೆ ನಂಬಿಯಾರ್ ಮೆಮೋರಿಯಲ್ ಸಭಾಂಗಣದಲ್ಲಿ ಮಾರ್ಚ್ ಏಳರಂದು ಅಣುಕು ನ್ಯಾಯಾಲಯ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದು K L S law college secretary S V Ganachari ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ವಾರ್ತಾ ಇಲಾಖೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನ್ಯಾಯಾಲಯದಲ್ಲಿ ಯಾವ ರೀತಿ ಕಲಾಪಗಳು ನಡೆಯುತ್ತಿದೆಯೋ ಅದೇ ಮಾದರಿಯಲ್ಲಿ ಈ ಅಣುಕು ನ್ಯಾಯಾಲಯ ಪ್ರದರ್ಶನದಲ್ಲಿ ಕಾನೂನು ವಿದ್ಯಾರ್ಥಿಗಳ ತಂಡ ನಡೆಸಿಕೊಳ್ಳಲಿದ್ದಾರೆ ಎಂದರು. ಒಟ್ಟು ನಲವತ್ತೆರಡು ತಂಡಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹೈಕೋರ್ಟ್ ನ್ಯಾಯಾಧೀಶ ಉಮೇಶ್ ಅಡಿಗ ಅವರು ನೆರವೇರಿಸಲಿದ್ದಾರೆ. ಮಾರ್ಚ್ ಒಂಬತ್ತರ ಸಮಾರೋಪ ಸಮಾರಂಭಕ್ಕೆ ಹೈಕೋರ್ಟ್ ನ್ಯಾಯಾಧೀಶ ಜಿ ಬಸವರಾಜ್ ಆಗಮಿಸಲಿದ್ದಾರೆ ಎಂದರು.
ನಾವು ಎಂ ಕೆ ನಂಬಿಯಾರ್ ಇವರ ಹೆಸರಿನ ಅಡಿಯಲ್ಲಿ K K Venugopal, Auditor General, ex Auditor General of India, Attorney General of India ಇವರು ಸ್ಪಾನ್ಸರ್ ಮಾಡಿದಂತಹ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದೇವೆ. ಇದು ಈ ಕಾರ್ಯಕ್ರಮ ದಿನಾಂಕ ಏಳು, ಎಂಟು ಮತ್ತು ಒಂಬತ್ತನೇ ತಾರೀಕು ಮಾರ್ಚ್ನಂದು ನಡೆಯಲಿದ್ದು, ಇದು ಪ್ರತಿ ಎರಡನೇ ಶನಿವಾರ ಫಿಕ್ಸ್ ಇರುತ್ತದೆ ಪ್ರತಿ ವರ್ಷ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಸ್ಟಿಸ್ ಅಡಿಗ ಸಾಹೇಬರು ಏಳನೇ ತಾರೀಕಿಗೆ ಐದೂವರೆ ಗಂಟೆಗೆ ಮಾಡಲಿದ್ದಾರೆ. ಅವತ್ತಿನ ದಿವಸ ಇನಾಗ್ರೇಷನ್ ಆಗಿ ಮಾರನೇ ದಿವಸ ಅಂದರೆ ಎಂಟನೇ ತಾರೀಕಿನ ದಿವಸ ಸಾಕಷ್ಟು ಕಾಂಪಿಟೇಷನ್ಗಳು, ಅಂದರೆ ದೇಶದ ದೇಶವ್ಯಾಪ್ತಿಯಾಗಿ ನಲವತ್ತೆರಡು ಟೀಮ್ಗಳು ಈ ಈ ಕಾಂಪಿಟೇಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೇವೆ. ಇದು ಅಣುಕು ನ್ಯಾಯಾಲಯ ಅಂದರೆ ನ್ಯಾಯಾಲಯದಲ್ಲಿ ಯಾವ ರೀತಿ ಕಾರ್ಯಕ್ರಮಗಳು ಅಥವಾ ನ್ಯಾಯದಾನ ನಡೆಯುತ್ತದೆ, ಅದೇ ರೀತಿ ಈ ಅಣುಕು ನ್ಯಾಯಾಲಯದಲ್ಲಿ ನಡೆಯಲಿದ್ದು, ಇದಕ್ಕೆ ಸಾಕಷ್ಟು ಪ್ರತಿಸಾದವಿದ್ದು, ಬೇರೆ ಬೇರೆ ರಾಜ್ಯಗಳಿಂದ ಅಂದರೆ ಭೂಪಾಲ್ ನ್ಯಾಷನಲ್ ಲಾ ಕಾಲೇಜ್ ಒಡಿಸ್ಸಾದಿಂದ, ಆಮೇಲೆ ಕೇರಳದಿಂದ, ಗುಜರಾತ್ದಿಂದ ಮತ್ತು ಗೋವಾ ರಾಜ್ಯಗಳಿಂದ ಮತ್ತು ತಮಿಳುನಾಡು, ಮಹಾರಾಷ್ಟ್ರ, ಈ ಥರ ಒಟ್ಟಿಗೆ ಇಪ್ಪತ್ತು ರಾಜ್ಯಗಳಿಂದ ಬೇರೆ ಬೇರೆ ಸ್ಪರ್ಧಾರ್ಥಿಗಳು ಈ ಭಾಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಕರ್ನಾಟಕದಿಂದ ಸುಮಾರು ಇಪ್ಪತ್ತು ಟೀಮ್ಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ವಿಜೇತ ತಂಡಕ್ಕೆ ಐವತ್ತು ಸಾವಿರ ಹಾಗೂ ರನ್ನರ್ ಅಪ್ ತಂಡಕ್ಕೆ ಮೂವತ್ತು ಸಾವಿರ ನಗದು ಬಹುಮಾನ ವಿತರಣೆ ಮಾಡಲಿದ್ದೇವೆ. ಅಲ್ಲದೆ ಉತ್ತಮ ಪ್ರದರ್ಶನ ತೋರಿದ ವಿದ್ಯಾರ್ಥಿಗೆ ಪ್ರತ್ಯೇಕವಾಗಿ ನಗದು ರೀತಿಯ ಬಹುಮಾನ ನೀಡಲಾಗುವುದು ಎಂದರು. ಭೂಪಾಲ್, ಒಡಿಶಾ, ಕೇರಳ, ಗುಜರಾತ್, ಗೋವಾ, ತಮಿಳುನಾಡು, ಮಹಾರಾಷ್ಟ್ರದಿಂದ ತಂಡಗಳು ಭಾಗವಹಿಸಲಿದ್ದಾವೆ. ಕರ್ನಾಟಕದಿಂದ ಇಪ್ಪತ್ತು ತಂಡಗಳು ಭಾಗವಹಿಸಲಿದ್ದಾರೆ ಎಂದರು. ವಿಜಯ್ ಕುಲಕರ್ಣಿ, ವಿಎಂ ದೇಶಪಾಂಡೆ, ಡಾಕ್ಟರ್ ಅನಿಲ್ ಹವಲ್ದಾರ್, ಮೃಣಾಲ್ ಕಾಮತ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.